ಹಲೋ, ನಮಸ್ತೆ ಗುರೂಜಿ.
ಹಲೋ, ನಮಸ್ತೆ.
ತುಂಬ thanks Guruji, ಆರಾಮಾಗಿ ನಿದ್ದೆ ಮಾಡಿದ್ದೀನಿ ರಾತ್ರಿ ಎಲ್ಲ. ಎಷ್ಟೋ ವರ್ಷದ ನಿದ್ದೆ ಎಷ್ಟೋ ಹೂವು ಥರ ಹೋಯ್ತು ಬಾಡಿ. ಇವಾಗ ಎದ್ದಿದ್ದೀನಿ ಗುರೂಜಿ, ಇಷ್ಟೊತ್ತವರೆಗೂ ಮಲಗಿದ್ದೀನಿ.
ಹಾಂ
ಹಾಂ, ಇವಾಗ ಇನ್ನೊಂದು ಏನಂತಂದರೆ, ಅವಳಿಗೆ ನಿಮ್ಮ ಹತ್ರ ಬಂದಿರೋ ವಿಷಯ ಗೊತ್ತಾಗಿದೆ.
ಹಾಂ ಹಾಂ
ಇವಾಗ ಮತ್ತೆ ಕೇರಳಕ್ಕೆ ಕಳಿಸ್ತಾ ಇದ್ದಾರೆ, ಮತ್ತೆ ಏನೋ ಮಾಡ್ಕೊಂಡು ಬರೋಕ್ಕೆ. ಅವ್ರ ಪಕ್ಕದ ಮನೆಯವ್ರಿಗೆ ನನಗೆ ಫ್ರೆಂಡು ಹುಡುಗಿ, ಅವಳು ನನಗೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾಳೆ.
ಹಾಂ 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 ಹ್ಞೂ
ನಿನ್ನೆಲ್ಲ ಅಲ್ಲೇ ಇದ್ದರಂತೆ ಅವ್ರ ಜೊತೆಲೇ, ನಾನು ಇಲ್ಲಿ ಇರಲಿಲ್ಲಲ್ಲ, ಅದಕ್ಕೆ ಇವತ್ತು ಕೇರಳಗೆ ಕಳಿಸ್ತಾ ಇದ್ದಾರೆ ಅವ್ರಿಗೆ ಹನ್ನೊಂದು ಗಂಟೆಗೆ.
ಹ್ಞೂ ಹಾಂ ಹ್ಞೂ ಹಾಂ
ಅದು ನಿಮ್ಗೆ ತಿಳಿಸೋಣ ಅಂತ ಕಾಲ್ ಮಾಡಿದೆ.
ಹಾಂ
ಹೋಗಿ ಮತ್ತೆ ಏನೋ ಮಾಡೋಕ್ಕೆ.
ಹಾಂ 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 ತಲೆ ಕೆಳಗೆ ಮಾಡಿ ಕಾಲ್ ಮೇಲೆ ಮಾಡ್ಕೊಳ್ಳಿ, ನೋಡ್ಬಿಡೋಣ ನಮ್ಮ ಚಾಲೆಂಜ್.
ಸರಿ. ಹಾಂ, ದುಡ್ಡಿದೆಯಲ್ಲ, ದುಡ್ಡು ಕೊಟ್ಟು ಅವಳಿಗೆ ಕಳಿಸ್ತಾ ಇರೋದು. ನನಗೆ ಗೊತ್ತು ಏನೂ ಆಗಲ್ಲ ನನಗೆ ಅಂತ, ಬಟ್ ನಾನು ನಿಮ್ಗೆ ತಿಳಿಸ್ಬೇಕಾಗಿತ್ತಲ್ವಾ, ಅದಕ್ಕೆ ತಿಳಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮತ್ತೆ ಗುರೂಜಿ, ಟಿಫನ್ ಆಯಿತಾ?
ಹ್ಞೂ
ಹೋಗಿರೋದು ಹಾಳಾಗಿ ಹಂಗೆ ಹೋಗ್ಬಿಡ್ಬೇಕು, ವಾಪಸ್ ಬರ್ದಿರೋ ಥರ ಮಾಡಿಬಿಡಿ ಗುರೂಜಿ.
ಆಯಿತು,
ಅಷ್ಟು ಮಾಡಿದ್ರೆ ನನಗೆ ಮತ್ತೆ ಏನು ಚಾರ್ಜ್ ಇದೆ ಅದು ನಾನು ಕೊಡ್ತೀನಿ. ಇವಾಗ ಹೋಗ್ತಾ ಇದ್ದಾಳೆ ಹನ್ನೊಂದು ಗಂಟೆಗೆ, ಮತ್ತೆ ವಾಪಸ್ ವಾಪಸ್ ಬರಬಾರ್ದು ಅವಳು.
ಹೋಗ್ಲಿ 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 ಹೋಗ್ಲಿ.
ಹಾಂ, ಸರಿ ಗುರೂಜಿ.
ಹಾಂ ಸರಿ.
ಹ್ಞೂ, ಸರಿ ಗುರೂಜಿ, ಅದನ್ನೇ ಹೇಳೋದಕ್ಕೆ ಮಾಡಿದೆ. Thank you Guruji, ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, ಎಷ್ಟೋ ವರ್ಷದ ನಿದ್ದೆ ಇವತ್ತು ಮಾಡಿದ್ದೀನಿ.
ಹ್ಞೂ ಹಾಂ ಹಾಂ thank you.
how ಹಾಂ ಹ್ಞೂ
ಇವಾಗ ಈ ಥರ ತುಂಬ ಜನ ಪ್ರಾಬ್ಲಮಲ್ಲಿದ್ದಾರೆ.
ಹ್ಞೂ
ನಾನು ಈ ನಿಮ್ಮ ಹೆಸರು ಹೇಳೋದಿಲ್ಲ, ನಾವು ಮಾತಾಡೋವಾಗಲೂ ನಿಮ್ಮ ಹೆಸರಾಗ್ಲಿ ಅವ್ರ ಹೆಸರಾಗ್ಲಿ ಇನ್ನೊಬ್ರ ಹೆಸರಾಗ್ಲಿ ಹೇಳಿಲ್ಲ.
ಹ್ಞೂ ಹ್ಞೂ
ನಾನು ಇದನ್ನು ಯೂಟ್ಯೂಬಲ್ಲಿ ಯೂಸ್ ಮಾಡ್ಕೊತೀನಿ ಈ ಕಾಲ್ನ.
ಯೂಸ್ ಮಾಡ್ಕೊಳ್ಳಿ.
ಆಯಿತು, thank you.
Feedback ಬೇಕಾದರೆ ನಾನು ಎಷ್ಟು ಬೇಕೋ ಫೀಡ್ಬ್ಯಾಕ್ ಕೊಡ್ತೀನಿ ನಿಮಗೆ, ನೀವು ಯೂಸ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ನನಗೆ ಫೀಡ್ಬ್ಯಾಕ್ ಕೊಟ್ಟರೆ ಅದು ನಾಟಕ ಮಾಡೋದು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಒಂದು ಮನುಷ್ಯನ ಹೃದಯದಿಂದ ಬರಬೇಕು ಮಾತು, ಆ ಮಾತಿನ ಟೋನೇ ಬೇರೆ ಇರುತ್ತೆ, ಅದು ರಿಯಲ್ ರಿಯಾಲಿಟಿ ನನಗೆ ಬೇಕಾಗಿರೋದು.
ಹಾಂ, ಇಲ್ಲ ಗುರೂಜಿ. ಹಾಂ,
ಆ ಥರ ಡೂಪ್ಲಿಕೇಟ್ ಎಲ್ಲ ಮಾಡಂಗಿದ್ರೆ ನನ್ನ ಹತ್ರ ಕೋಟಿ ಕೋಟಿ ಜನ ಇದ್ದಾರೆ.
ಹೌದು.
ಏ ಹೇಳ್ರಪ್ಪ ನನ್ನ ಬಗ್ಗೆ ಅಂದ್ರೆ ಹೇಳ್ತಾ ಹೋಗ್ತಾರೆ.
ಹಾಂ,
ಹಂಗಲ್ಲ, ಅದು ಒಂದು ಹಾರ್ಟಿಂದ ಬರಬೇಕು ಮಾತು.
ಹೌದು. ಹ್ಞೂ ಹ್ಞೂ
Thank you, bye bye.
ಹ್ಞೂ ಹ್ಞೂ.